ಹಾಯ್ ಎಲ್ರಿಗೂ ನಮಸ್ಕಾರ, this is Sushmita Keerthi Prasad. ಇವತ್ತು ರ್ಯಾಂಡಮ್ ಆಗಿ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನು ಎತ್ತ ಅಂತ ಕಂಪ್ಲೀಟ್ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. So welcome to Sukee YouTube channel. Okay, ಇವಾಗ ತಾನೇ ನಮ್ಮ ಹಸ್ಬೆಂಡ್ ಫೋನ್ ಮಾಡಿದರು, ಔಟ್ಸೈಡ್ ಹೋಗೋಣ ರೆಡಿ ಆಗು ಅಂದರು. ಸೊ ಹಾಗಾಗಿ ಈ ಥರ ರೆಡಿಯಾಗಿ ನಿಂತಿದ್ದೀನಿ. ಸೊ ಈ ಟಾಪ್ ನೀವು ನೋಡಿರ್ಬೋದು, ಲಾಸ್ಟ್ ಟೈಮು ಫೋರ್ತ್ ಲಾಕ್ ಹೋದಾಗ ತಗೊಂಡಿದ್ದು ಆಫರಲ್ಲಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಆಫ್ಟರ್ 1 ವೀಕ್ ನೋಡ್ತಾ ಇರೋದು ನಮ್ಮ ಹಸ್ಬೆಂಡ್ನ ನಾನು. ಮದುವೆಗೆ ಮುಂಚೆ ಈ ಥರ ಇತ್ತು, ಬಟ್ ಮದುವೆ ಆದಮೇಲೆ ಪಾಪು ಬರೀ ಬ್ಯಾಡ್ ಬೇಡ ಕಲಿ. ಅಲ್ಲಿ ಅಲ್ಲಿ ನೋಡಲ್ಲಿ ಯಾರೋ ಕರಿತಾ ಇದಾರೆ ಅಲ್ಲಿ. ಸೊ ಪಾಪಕ್ಕೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಹಂಗೂ ಕೂಡ ಸ್ವೆಟರ್ ಹಾಕಿ ರೆಡಿ ಮಾಡಿದ್ದೀನಿ. ಗಲಾಟೆ ಮಾಡಬೇಡಮ್ಮ ಪಾಪ. ಇರಮ್ಮ, ಅಪ್ಪ ಅಮ್ಮ ಏನೋ ಮಾತಾಡ್ತಾ ಇದಿರ್ತಾನೆ. ಮದುವೆ ಆದಮೇಲೆ 24x7 ಜೊತೆಲೇ ಇರ್ತಾ ಇದ್ವಿ. ಪಾಪ ಪ್ಲೀಸ್ ಡಿಸ್ಟರ್ಬ್ ಮಾಡಬೇಡ ಅಮ್ಮ. ಅಲ್ಲಿ ಅಲ್ಲಿ ಪಾಪ ತಗೋ. ಏ ಮದುವೆ ಆದಮೇಲೆ 24x7 ಜೊತೆಲೇ ಇರ್ತಾ ಇದ್ವಿ. ಬಟ್ ಈ ನನ್ನ ಮಗ ಹೊಟ್ಟೆಗೆ ಬಿದ್ದ ಮೇಲಿಂದ ನಮ್ಮದು ಸ್ವಲ್ಪ ಗ್ಯಾಪ್ ಜಾಸ್ತಿನೇ ಆಗೋಯ್ತು. ಏಕೆಂದರೆ ಪ್ರೆಗ್ನೆನ್ಸಿಲಿ ಅವರಲ್ಲಿದ್ದರು, ನಾನು ಇಲ್ಲಿದ್ದೆ. ಅದಾದಮೇಲೆ ಬಾಣಂತನ ನಿಮಗೆ ಗೊತ್ತು. ಸೊ ಹಾಗಾಗಿ ಇವಾಗ ಅಲ್ಲಿ ಸ್ವಲ್ಪ ದಿನ ಇರ್ತೀನಿ, ಇಲ್ಲಿ ಸ್ವಲ್ಪ ದಿನ ಇರ್ತೀನಿ, ಹಿಂಗೆ ಆಗಿ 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 ಸ್ವಲ್ಪ ಗ್ಯಾಪ್ ಉಳ್ಕೊಬಿಟ್ಟಿದೆ. ಸೊ ಆಫ್ಟರ್ ಪಾಪ, ಸೊ ಆಫ್ಟರ್ 1 ವೀಕ್ ಅವ್ರನ್ನ ನೋಡ್ತಾ ಇದ್ದೀನಿ. ಪ್ಲೀಸ್ ಇಗ್ನೋರ್ ಮಾಡಿ ಇವನ್ನ, ಇವ್ನು ಹಂಗೆ ಒಂದೊಂದ್ಸಲಿ ತರಲೆ. ಅಡ ಅಲಡ ಆಹಾ, ನಂದು ಮುದ್ದು ಬಂಗಾರ ಇದು. ಯಾರಿದು? ಯಾರ ಕಂದ ಅದು? ವಾವ್, ಏನ್ ಕರಿ ತಿಮ್ಮ ಆಗ್ಬಿಟ್ಟಿದ್ಯಾ ಬಂಗಾರಿ. ಅಮ್ಮ ಇಲ್ಲಿ ಯಾರ ಜೊತೆ ಹೋಗ್ತಾ ಇದೀವಿ? ಅಪ್ಪ ಎಲ್ಲಿ?
ಯಾರದು ಇಲ್ಲಿ? ಅಪ್ಪ ಬಾ ಅನ್ನು. ಅಪ್ಪ.
ಓಕೆ, ನಾವು ಇವಾಗ ಈ ಥರ ಎಲ್ಲ ರೆಡಿಯಾಗಿ ಎಲ್ಲಿಗೆ ಅಂತ ಕೇಳಿದೆ. ಸೊ ಅವರು ಫೋರಮಲ್ಲಿ ಸ್ವಲ್ಪ ಕೆಲಸ ಇದೆ, ಹಾಗೆ ಪಾಪುಗೂ ಸ್ವಲ್ಪ ಬೋರಾಗಿತ್ತಲ್ಲ, ಹಾಗೆ ಓಡಾಡ್ಕೊಂಬರೋಣ ಬಾ ಅಂತ ಕರ್ಕೊಂಡೋಗಿದ್ರು. ಫೋರಮಲ್ಲಿ ನೋಡಿದ ತಕ್ಷಣ ಅದೊಂಥರ ಬೇರೆ ಥರ ಎಕ್ಸ್ಪೀರಿಯೆನ್ಸೇ ಇತ್ತು ನನಗೆ. ಫೋರಮ್ಮಲ್ಲಿ ಕೆಲಸ ಮಾಡೋದಾಗಿರ್ಬೋದು, ಜಾಗ, ಜನ, ನಿಜ ಒಂಥರ ಅಲ್ಲಿನ ವೈಬೇ ಬೇರೆ ಥರ ಇತ್ತು. ಸೊ ತುಂಬ ಖುಷಿಯಾಗುತ್ತೆ ನಮ್ಗೆ ಅಲ್ಲಿ ಹೋಗೋದು ಅಂದರೆ. ಸೊ ಇವಾಗ ಅಲ್ಲಿಗೆ ಹೋಗಿ ಗಾಡಿ ಪಾರ್ಕ್ ಮಾಡಿ ಬರ್ತಾಯಿದ್ದಾರೆ. ತುಂಬಾ ಬಿಸಿಲಿತ್ತು, ಇಷ್ಟು ದಿನ ಸ್ವಲ್ಪ ಸ್ವಲ್ಪ ಮಳೆ ಇತ್ತು, ಬಟ್ ಇವತ್ತು ಯಾಕೋ ಬಿಸಿಲಿದೆ. ಸೊ ಅವರು ಟೂ ವೀಲರ್ ಪಾರ್ಕ್ ಮಾಡಿಬಿಟ್ಟು ಬರ್ತಾಯಿದ್ರು. ನಾನು ಪಾಪು ಈ ಬಿಸಿಲಲ್ಲೇ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ನನ್ನ ಜೊತೆ ಪಾಪು ಕೂಡ ನೋಡಿ, ಅವರಪ್ಪ ಎಲ್ಲಿ ಎಷ್ಟೊತ್ತಿಗೆ ಬರ್ತಾರೆ, ಎಷ್ಟೊತ್ತಾಗುತ್ತೆ ಅಂತ ಅವರಪ್ಪನ್ನೇ ಹುಡ್ಕೊಂಡು ಕಾಯ್ಕೊಂಡು ನಿಂತಿದ್ವಿ. ಅಲ್ಲಿ ಕಾಣಿಸಿದ ತಕ್ಷಣ ಅವನ ಮುಖದಲ್ಲಿ ಒಂದು ಸ್ಮೈಲ್ ಬಂತು. ಇದೆಲ್ಲ ಒಂಥರ ಎಷ್ಟು ಖುಷಿಯಾಗುತ್ತೆ ಪಾಪುನ ನೋಡ್ತಾ ಇದ್ದರೆ. ಅವ್ನು ದಿನ ದಿನ ಬೆಳೀತಾ ಇರೋ ರೀತಿ, ಪ್ರತಿಯೊಂದನ್ನು ರೆಕಗ್ನೈಸ್ ಮಾಡ್ತಾನೆ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ತುಂಬ ನೀಟಾಗಿ ಮೈಂಡ್ಗೆ ಹಾಕೋತಾನೆ. ಅದನ್ನು ನಾನು ನೋಡ್ತಾ ಇದ್ದೀನಿ. ತುಂಬ ಬೇಗ ಕ್ಯಾಚ್ ಮಾಡ್ತಾನೆ ಏನಾದರೂ ಹೇಳಿದ್ರೆ. ಸೊ ಒಂಥರ ಖುಷಿ ಇದೆ ಪಾಪು ಬೆಳೀತಾ ಇರೋ ರೀತಿ ನೋಡಿ. ಇವಾಗ ಇವಾಗ ಸ್ವಲ್ಪ ಹಠ, ಸ್ವಲ್ಪ ಅಳು ಕೂಡ ಜಾಸ್ತಿ ಆಗ್ತಿದೆ. ಬಟ್ ಹುಷಾರಿಲ್ವಲ್ಲ ಆ ರೀಸನ್ಗೆ ಅಂದ್ಕೊಂಡು ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನನಗೂ ತುಂಬ ಕೋಪ ಬರುತ್ತೆ, ತಾಳ್ಮೆ ಕಮ್ಮಿ ನನಗೆ. ಬಟ್ ಹಿಂಗೆ ಲೈಫ್ ತಳ್ತಾ ಇದ್ದೀವಿ. ಸೊ ಹೀಗೆ ಮಾತಾಡಿಕೊಂಡು ಆಟಾಡಿಕೊಂಡು ಫೋರಮ್ ಮಾಲ್ ಒಳಗಡೆ ಹೋದ್ವಿ. ಪಾಪುಗೆ ಅದೆಲ್ಲ ತೋರಿಸ್ತಾ ಇದ್ದೆ, ಅಮ್ಮ ಎಲ್ಲಿ ಕೆಲಸ ಮಾಡ್ತಿದ್ಲು, ಅಮ್ಮ ಹೇಗಿದ್ಲು ಅಂತ ಎಲ್ಲ ಪಾಪುಗೆ ಹೇಳ್ಕೊಡ್ತಾ ಇದ್ವಿ. ಸೊ ಇದೆಲ್ಲ ಅವನಿಗೆ ಹೊಸದು, ಫಸ್ಟ್ ಟೈಮ್ ಅಲ್ಲಿ ಅನ್ಸುತ್ತಲ್ವ ನಾವು ಹೋಗಿದ್ದಲ್ಲಿಗೆ ಪಾಪುನ ಕರ್ಕೊಂಡು ಫಸ್ಟ್ ಟೈಮಲ್ಲಿ ಹೋಗಿದ್ದು. ಪಾಪುನ ಕರ್ಕೊಂಡು ಫಸ್ಟ್ ಟೈಮ್ ಹೋಗಿದ್ವಿ.
ಈ ಡ್ರೆಸ್ ಎಷ್ಟಿರ್ಬೋದು ಅದು?
ಇದು
ಹಾಂ, ಇದು
1199.
ಅಲ್ಲ,
2000.
21,980.
ಆಫರ್ಗೆ 1000 ಕೊಡ್ತಾರೆ ಬಾ. ಹೌದಮ್ಮ?
ಏನು ಚೆನ್ನಾಗಿದೆ ಅದು?
ಹೊಟ್ಟೆ ಕಾಣಿಸ್ತಾ ಐತಲ್ಲ.
21,000.
ಸೊ ಹೀಗೆ ಫೋರಮಲ್ಲೆಲ್ಲ ರೌಂಡ್ ಹೊಡ್ಕೊಂಡು ಹೀಗೆ ಸ್ವಲ್ಪ ಮಾತಾಡಿಕೊಂಡು ನಾನು ನನ್ನ ಗಂಡ ಪಾಪು ಹೋದ್ವಿ. ಅಲ್ಲಿ ಹೋಗ್ತಾ ನಮ್ಮ ಫ್ರೆಂಡ್ ಕೆಲಸ ಮಾಡ್ತಿರ್ತಾರಲ್ಲ, ಸೊ ಹಾಗಾಗಿ ನಾನೇ ಮೀಟ್ ಮಾಡೋಣ ಅಂತ ಹೋಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಬಂದೆ.
ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ. ಏಕೆಂದರೆ ಹಳೆಯ ನೆನಪುಗಳೆಲ್ಲ ಮತ್ತೆ ಮತ್ತೆ ನೆನಪಾಯಿತು. ಸೊ ಪಾಪು ಕೂಡ ಅಷ್ಟೇ, ಯಾವುದೇ ರೀತಿ ಅಳ್ತಾ ಇರಲಿಲ್ಲ, ಎಲ್ಲರ ಹತ್ರನೂ ಅಷ್ಟೇ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದ. ಅದೇ ನನ್ನ ಫ್ರೆಂಡ್ ಹೇಳ್ತಾ ಇದ್ಲು, ಗಲಾಟೆ ಮಾಡೋ ಒಂದು ಮಗುನ ಸಾಕೋ ಬದಲು ನಿನ್ನ ಮಗನ ಥರ 10 ಮಕ್ಕಳನ್ನ ಸಾಕ್ಬೋದು, ಅಷ್ಟು ಒಳ್ಳೆ ಮಗು, ಅಷ್ಟು ಸೈಲೆಂಟಾಗಿರ್ತಾನೆ ಅಂತ. ಅವನಿಗೇನು ಗೊತ್ತು ಹೊರಗಡೆ ಅಷ್ಟು ಸೈಲೆಂಟು, ಒಳಗಡೆ ಎಷ್ಟು ಗಲಾಟೆ ಮಾಡ್ತಾನೆ, ಎಷ್ಟು ನನಗೆ ಕೋಪ ಬರೆಸ್ತಾನೆ ಅಂತ. ಪರವಾಗಿಲ್ಲ, ಒಳ್ಳೆ ಕಾಂಪ್ಲಿಮೆಂಟ್ ತಗೊಂಡ ಅಂತ ಖುಷಿ ಆಯಿತು. ಓಕೆ, ಇವಾಗ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಪಾಪಕ್ಕೆ ಸ್ವಲ್ಪ ಬಟ್ಟೆ ನೋಡೋಣ ಅಂದ್ಕೊಂಡ್ವಿ, ಬಟ್ ಯಾವುದೂ ಸೆಟ್ ಆಗಿಲ್ಲ. ಸೊ ಹಾಗಾಗಿ ಔಟ್ಸೈಡ್ ಬಂದ್ವಿ. ಅಲ್ಲಿ ಸ್ಟಾಲ್ಗಳು ಹಾಕಿದ್ರು ಸ್ವಲ್ಪ, ಅಲ್ಲಾದರೂ ಏನಾದರೂ ಸಿಗುತ್ತಾ ಅಂತ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಜಾಗ ತೋರಿಸ್ತಾ ಇದ್ದೀನಲ್ಲ, ನಾನು ಇಲ್ಲಿ ಕೆಲಸ ಮಾಡಬೇಕಾದ್ರೆ ಇಲ್ಲಿ ಈ ಗಿಡಗಳಿದೆಯಲ್ಲ, ಇಲ್ಲಿ ನಾನು ರೀಲ್ಸ್ ಮಾಡ್ತಿದ್ದೆ. ಅದನ್ನೇ ನಮ್ಮ ಯಜಮಾನ್ರಿಗೆ ಹೇಳ್ತಾ ಇದ್ದೆ ನಾನು. ಯಾಕೆಂದರೆ ಎಂಟ್ರೆನ್ಸಲ್ಲಿ ಜನ ಓಡಾಡ್ತಾ ಇರ್ತಾರೆ, ನನಗಷ್ಟು ಕಂಫರ್ಟಬಲ್ ಇರೋಲ್ಲ, ಸ್ವಲ್ಪ ನಾಚಿಕೆ ನನಗೆ. ಸೊ ಹಾಗಾಗಿ ಈ ಡ್ಯಾನ್ಸ್ ವಿಡಿಯೋ ಆ ಥರ ಈ ಥರ ಇತ್ತು ಅಂದರೆ ನಾನು ಈ ಜಾಗಕ್ಕೆ ಬಂದು ನಾನು ರೀಲ್ಸ್ ಮಾಡ್ತಾಯಿದ್ದೆ. ಅದೆಲ್ಲ ನಿಜ ನೆನೆಸ್ಕೊಂಡು ತುಂಬಾ ಖುಷಿ ಆಯಿತು. ಸೊ ಇದೆಲ್ಲ ಸುತ್ತಾಕೊಂಬರೋ ಅಷ್ಟರಲ್ಲಿ ಪಾಪಕ್ಕೆ ಸುಸ್ತಾಗಿತ್ತು ಅನಿಸುತ್ತೆ. ಸೊ ಅವನು ಅಲ್ಲೇ ಹಾಗೆ ನಿದ್ದೆ ಮಾಡಿಬಿಟ್ಟಿದ್ದ. ಅಲ್ಲಿ ಸ್ವಲ್ಪ ಸ್ಟಾಲ್ಗಳೆಲ್ಲ ನೋಡಿಕೊಂಡು ಏನೇನಿದೆ, ಏನೇನ ಸಿಗುತ್ತಾ ಅಂತ ನೋಡಿಕೊಂಡು ಹಾಗೆ ಇವತ್ತಿನ ದಿನಾನ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಓಕೆ, ನಮ್ಮ ಗಾಡಿಗೆ ಇಷ್ಟು ದಿನ ಆದರೂ ಕೂಡ ನಂಬರ್ ಪ್ಲೇಟ್ ಹಾಕ್ಸಿರ್ಲಿಲ್ಲ, ಹಾಕ್ಸೋಕ್ಕೆ ಟೈಮೂ ಇರಲಿಲ್ಲ, ಮತ್ತು ನಂಬರ್ ಪ್ಲೇಟ್ ಕೂಡ ನಮ್ಮದು ಲೇಟಾಗಿ ಬಂತು. ಸೊ ಹಾಗಾಗಿ ಇವಾಗ ಇದೇ ದಾರಿಲಿತ್ತು, ಯಾಕೆಂದರೆ ಅದು ಪಂಚ್ ಮಾಡಿಸ್ಬೇಕಂತೆ ನಂಬರ್ ಪ್ಲೇಟು. ನಾರ್ಮಲ್ ಮೊದಲಿನ ಥರ ನೆಟ್ಟಲ್ಲಿ ಟೈಟ್ ಮಾಡೋದಲ್ಲ ಅಂತ ಅಂದ್ಕೊಂಡು ಅಲ್ಲಿಗೆ ಹೋದ್ವಿ. ಸೊ ಅಲ್ಲೋದರೆ ಅದು ಮಾಮೂಲಿ ನೆಟ್ಟಲ್ಲೇ ಹಾಕ್ತಿದ್ರು ಅವರು. ನಮ್ಮ ಯಜಮಾನ್ರು ಅದೇ ಅಂದರು, ಅಯ್ಯೋ ಇಷ್ಟೇ ಅಂದಿದ್ರೆ ನಾನೇ ಹಾಕ್ಕೊಬಿಡ್ತಿದ್ದೆ, ಇಷ್ಟು ದಿನ ವೇಟೇ ಮಾಡ್ತಾ ಇರಲಿಲ್ಲ ಅಂತ. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಹೊತ್ತು ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಯಜಮಾನ್ರು ಹೊಟ್ಟೆ ಹಸಿತಿದೆ, ಮ್ಯಾಗಿ ಮಾಡಿಕೊಡು ಅಂದರು. ಫಸ್ಟ್ ಟೈಮ್ ಗೊತ್ತಾ ಅವರು ಇಷ್ಟು ದಿನ ಅದು ಮಾಡು ಇದು ಮಾಡು ಅಂತಿದ್ರು, ಬಟ್ ಇವತ್ತು ಮ್ಯಾಗಿ ಇದ್ದರೆ ಮಾಡಿಕೊಡು ಅಂದರು. ಸೊ ಹಾಗಾಗಿ ಬೇಗ ಬೇಗ ಟೊಮೆಟೊ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಸಿಂಪಲಾಗಿ ಮ್ಯಾಗಿ ಮಾಡಿಕೊಟ್ಟೆ. ಸೈಡಲ್ಲಿ ನನಗೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ, ಯಾಕೆಂದರೆ ಖಾಲಿ ಆಗೋದ್ರೆ ಕಷ್ಟ ಅಂತ. ಸೊ ಹಾಗಾಗಿ ಅವ್ರಿಗೂ ಕೊಟ್ಟು ಒಂದು ಬೌಲು ನಾನು ಕೂಡ ತಿಂದು ಇವತ್ತಿನ ದಿನಾನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಇವತ್ತು ಕಾಲ ಕಳೆದ್ವಿ. ಯಾಕಂದರೆ ತುಂಬ ದಿನ ಆಗಿತ್ತು ನಮ್ಮ ಯಜಮಾನ್ರನ್ನ ನೋಡಿ. ಸೊ ಇದೇ ಖುಷೀಲಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡ್ದಿರಾ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.